Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಪ್ರತಿದಿನ ನಾವು ರಂಗೋಲಿ ಹಾಕಬೇಕಾದ್ರೆ ಈ ತಪ್ಪುಗಳನ್ನ ಮಾಡಿದ್ರೆ ತಾಯಿ ಮಹಾಲಕ್ಷ್ಮಿಗೆ ಎಂದೂ ಇಷ್ಟ ಆಗೋದಿಲ್ಲ, ನಮ್ಮನ್ನು ಕ್ಷಮಿಸೋದು ಕೂಡ ಇಲ್ಲ. ಅದಕ್ಕೋಸ್ಕರ ರಂಗೋಲಿ ಹಾಕಬೇಕಾದ್ರೆ ಯಾವ ನಿಯಮಗಳನ್ನ ಪಾಲಿಸಬೇಕು, ಮನೆಯಲ್ಲಿ ಅಷ್ಟೈಶ್ವರ್ಯ ನೆಲೆಸಬೇಕು ಅಂತಂದರೆ ಮನೆ ಮುಂದೆ ರಂಗೋಲಿ ಬರೆದ್ರೆ ಬಡತನ ಹೇಗೆ ದೂರ ಆಗುತ್ತೆ, ರಂಗೋಲಿಯಿಂದ ಮನೆಗೆ ಯಾವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹಾಗಾಗಿ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ರಂಗೋಲಿ ಅಂತಂದ್ರೇ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಸ್ವರೂಪ ಅಂತಲೇ ಹೇಳ್ಬೋದು. ಎಷ್ಟೇ ನಕಾರಾತ್ಮಕ ಶಕ್ತಿಗಳು ಅಂದರೆ ನೆಗೆಟಿವ್ ಎನರ್ಜಿ ಇದ್ದರೆ ಇರೋವಂಥ ಜಾಗದಲ್ಲಿ ಒಂದು ಚಿಕ್ಕ ರಂಗೋಲಿ ಬಿಡಿಸಿದ್ರೆ ಆ ಜಾಗದಲ್ಲಿರುವಂಥ ಎಲ್ಲ ಕೆಟ್ಟ ಶಕ್ತಿಗಳು ಕೂಡ ದೂರ ಆಗುತ್ತೆ, ಸಿರಿ ಸಂಪತ್ತು ವೃದ್ಧಿ ಆಗುತ್ತೆ. ಮನೆ ಮುಂದೆ ಹಾಗೂ ಮನೆ ಮುಂದೆ ಅದೇ ಥರನೇ ದೇವ್ರ ಮನೆಯಲ್ಲಿ ಯಾವಾಗಲೂ ರಂಗೋಲಿನ ಹಾಕಿದ್ರೆ ತುಂಬಾ ಒಳ್ಳೆಯದು. ಸೊ ಇವಾಗೆಲ್ಲನೂ ಏನಂದರೆ ಅಪಾರ್ಟ್ಮೆಂಟ್ ಸಂಸ್ಕೃತಿ ಬಂದಮೇಲಂತೂ ರಂಗೋಲಿ ಬಿಡಿಸೋ ಅಭ್ಯಾಸ ಎಷ್ಟೋ ಜನಕ್ಕೆ ಇಲ್ಲವೇ ಇಲ್ಲ. ರಂಗೋಲಿ ಅಂದ್ರೇ ಒಂದು ದೈವಿಕ ಶಕ್ತಿಗಳನ್ನ ಮನೆಗೆ ಆಕರ್ಷಣೆ ಮಾಡೋವಂಥದ್ದು. ಹಾಗಾಗಿ ಒಂದು ನಮ್ಮ ಕುಟುಂಬಕ್ಕೆ ಕೂಡ, ನಮ್ಮ ಫ್ಯಾಮಿಲಿಯವ್ರಿಗೂ ಕೂಡ ಒಂದು ರಕ್ಷಣೆಯಾಗಿ ಕೆಲಸ ಮಾಡುತ್ತೆ ಈ ಒಂದು ರಂಗೋಲಿ. ರಂಗೋಲಿನ ಹಾಕಬೇಕಾದ್ರೆ ನಿಮ್ಮ ಬೆರಳು ಮತ್ತು ಹೆಬ್ಬೆರಳು ಒಟ್ಟಾಗಿ ಜ್ಞಾನ ಮುದ್ರೆ ಅಂತ ರೂಪಿಸುತ್ತೆ. ಸೊ ಇದು ನಮ್ಮ ಮೆದುಳಿಗೆ ತುಂಬ ಶಕ್ತಿನ ಕೊಡುತ್ತೆ, ಮೆದುಳನ್ನ ತುಂಬ ಎನರ್ಜೆಟಿಕ್ ಆಗಿ ಮಾಡುತ್ತೆ, ಹಾಗೆ ಸಕ್ರಿಯಗೊಳಿಸುತ್ತೆ. ಇದರಿಂದ ನಮ್ಮ ಭೌತಿಕ ಬೆಳವಣಿಗೆ ಕೂಡ ತುಂಬಾ ಇಂಪ್ರೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ದೇವಸ್ಥಾನಗಳಲ್ಲಿ ರಂಗೋಲಿ ಹಾಕೋದು ತುಂಬಾ ಸರ್ವಶ್ರೇಷ್ಠ ಅಂತಲೇ ಹೇಳ್ಬೋದು. ವಿಷ್ಣು ಹಾಗೂ ದೇವಿ ಮುಂದೆ ರಂಗೋಲಿ ಹಾಕುವಾಗ ಮುತ್ತೈದೆಯರು ಏಳು ಜನ್ಮಕ್ಕೂ ಮುತ್ತೈದೆಯಾಗಿಯೇ ಸಾಯ್ತಾರೆ ಅಂತ ಪುರಾಣಗಳಲ್ಲಿ ಹೇಳ್ತಾರೆ. ಹಾಗೆಯೇ ಬ್ರಹ್ಮಾಂಡ ಪುರಾಣದಲ್ಲಿ ಕೂಡ ಇದನ್ನೇ ಹೇಳ್ತಾರೆ. ಬಣ್ಣಗಳ ಬದಲಿಗೆ ರಂಗೋಲಿಗೆ ಹಾಕೋದಕ್ಕೆ ಅಕ್ಕಿ ಹಿಟ್ಟು ಸೇರಿಸೋದು ತುಂಬಾ ಉತ್ತಮ. ಸೊ ಆಗಿನ ಕಾಲದಲ್ಲೆಲ್ಲ ರಂಗೋಲಿಗಳನ್ನ ಅಕ್ಕಿ ಹಿಟ್ಟಲ್ಲೇ ಹಾಕ್ತಾಯಿದ್ರು. ಸೊ ಅಕ್ಕಿ ಹಿಟ್ಟಲ್ಲಿ ಹಾಕುವಂಥ ರಂಗೋಲಿ ತುಂಬಾ ಶ್ರೇಷ್ಠ. ಯಾಕೆ ಅಂತಂದರೆ ಅಕ್ಕಿ ಹಿಟ್ಟಲ್ಲಿ ನಾವು ರಂಗೋಲಿ ಹಾಕಿದಾಗ ಚಿಕ್ಕ ಚಿಕ್ಕ ಕ್ರಿಮಿಕೀಟಗಳೆಲ್ಲ ಇರುತ್ತೆ, ಇರುವೆಗಳಿರುತ್ತೆ, ಅದನ್ನೆಲ್ಲ ಬಂದುಬಿಟ್ಟು ಆ ಅಕ್ಕಿ ಹಿಟ್ಟನ್ನು ತಿನ್ನುತ್ತೆ. ಸೊ ತಿಂದಾಗ ಎಷ್ಟೋ ಪುಣ್ಯ ಫಲ ನಮಗೂ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ದೇವ್ರ ಮನೆಯಲ್ಲಿ ನಾವು ಎಲ್ಲರೂ ನಿಮ್ಗೆ ಗೊತ್ತಿರೋಂಗೆ ದೇವ್ರ ಮನೇಲಿ ರಂಗೋಲಿ ಪುಡಿ ಯೂಸ್ ಮಾಡೋದೇ ಇಲ್ಲ, ಅಕ್ಕಿ ಹಿಟ್ಟಲ್ಲೇ ಇವತ್ತಿಗೂ ನಾವು ರಂಗೋಲಿನ ಹಾಕ್ತೀವಿ. ಹಾಗೆ ಹೊರಗಡೆ ಅಂತ ಬಂದಾಗ ಹೊರಗಡೆ ನಾವು ರಂಗೋಲಿ ಪುಡಿಯಿಂದ ಹಾಕ್ತೀವಲ್ವ. ಸೊ ರಂಗೋಲಿ ಪುಡಿ ಬದಲು ಅಕ್ಕಿ ಹಿಟ್ಟನ್ನು ರಂಗೋಲಿನ ಬಿಡಿಸಿದ್ರೆ ತುಂಬಾ ಒಳ್ಳೆಯದು. ಸೊ ಅದನ್ನೆಲ್ಲ ಕ್ರಿಮಿಕೀಟಗಳು, ಕೆಲವೊಂದು ಸಲ ಪಕ್ಷಿಗಳು ಕೂಡ ಬಂದು ತಿಂದಾಗ ಅದರಿಂದ ನಮಗೆ ಎಷ್ಟೋ ಪುಣ್ಯ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ರಂಗೋಲಿ ಬರಿಬೇಕಾದ್ರೆ ಮನೆ ಹಣಕಾಸಿನ ಸಮಸ್ಯೆಗಳು ಎಷ್ಟೇ ಬಂದರೂ ಕೂಡ ಅದರಿಂದ ಹೊರಬರೋಂಥ ಅವಕಾಶಗಳು ಜಾಸ್ತಿ ಸಿಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆ ಮುಂದೆ ಎಲ್ಲನೂ ನೀಟಾಗಿ ಗುಡಿಸಿ ಆಮೇಲೆ ಚೆನ್ನಾಗಿ ನೀರು ಹಾಕಿ ಮತ್ತು ರಂಗೋಲಿ ಬಿಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ರಂಗೋಲಿ ಬಿಟ್ಟ ಮನೆ ಏನಿರುತ್ತೆ, ಸೊ ಆ ಮನೆಗೆ ಯಮ ಕೂಡ ಪ್ರವೇಶ ಮಾಡೋದಕ್ಕೆ ಯೋಚನೆ ಮಾಡ್ತಾನಂತೆ. ಸೊ ಹಾಗಾಗಿ ಆದಷ್ಟು ಎಲ್ಲರೂ ಮನೆ ಮುಂದೆ ರಂಗೋಲಿ ಹಾಕಬೇಕು ಅಂತ ಹೇಳ್ತಾರೆ. ಒಂದು ಕಾಲದಲ್ಲಿ ಒಬ್ಬ ಪತಿವ್ರತೆ ಪತಿ ಪ್ರಾಣನ ಕಾಪಾಡ ಪತಿ ಪ್ರಾಣ ಪ್ರಾಣನ ಉಳಿಸ್ಕೊಳ್ಳೋದಕ್ಕೆ ಯಮಧರ್ಮರಾಜ ಯಮಧರ್ಮರಾಜ ಸೂರ್ಯೋದಯಿಸೋ ಮುನ್ನೆನೇ ಒಂದು ಮನೆ ಮುಂದೆ ಕಾಣಿಸ್ಕೊಳ್ತಾನಂತೆ. ಸೊ ಪತಿವ್ರತೆ ಸ್ತ್ರೀ ಯಮ ಬರುವ ಮುಂಚೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆ ಅಂಗಳೆಲ್ಲ ಗುಡಿಸಿ ತೊಳೆದು ರಂಗೋಲಿಯನ್ನು ಬಿಡಿಸ್ತಾಳಂತೆ. ಸೊ ಮನೆ ಮುಂದೆ ಆ ಸ್ತ್ರೀ ಬರೆದ ರಂಗೋಲಿನ ನೋಡಿಬಿಟ್ಟು ಯಮ ಕೂಡ ಒಳಗಡೆ ಬರೋದಕ್ಕೆ ಮನ್ಸು ಮಾಡಲ್ವಂತೆ. ಸೊ ಯಮ ಕೂಡ ತಾನು ಬಂದ ಕೆಲಸನ ಮರೆತು ರಂಗೋಲಿ ನೋಡ್ತಾ ನಿಂತ್ಕೊಂಡ್ಬಿಟ್ನಂತೆ. ಹಾಗಾಗಿ ರಂಗೋಲಿನ ನೋಡಿ ತುಂಬಾ ಪ್ರಸನ್ನಗೊಂಡ ಯಮ ಕೂಡ ಆ ಪತಿವ್ರತೆಯ ಪತಿಯ ಆಯಸ್ಸನ್ನು ಹೆಚ್ಚು ಮಾಡ್ತಾನ ಹೆಚ್ಚು ಮಾಡಿದ್ನಂತೆ. ಸೊ ಇದು ಒಂದು ಸ್ಟೋರಿ ಕೂಡ ಇದೆ. ಹಾಗೆಯೇ ರಂಗೋಲಿ ಮನೆ ಮುಂದೆ ಹಾಕಿರ್ತೀವಲ್ಲ, ಮನೆ ಒಳಗಡೆ ಯಾರಾದರೂ ನಮಗೆ ಗೆಸ್ಟೇ ಆಗಿರ್ಬೋದು, ನಮಗೆ ಪರಿಚಯದವರು ಇಲ್ಲ ಪರಿಚಯ ಇಲ್ಲದೆ ಇರೋರು ಯಾರೇ ಬಂದರೂ ಕೂಡ ಫಸ್ಟು ನೋಡೋದು ಮನೆ ಅಂಗಳನ. ಸೊ ಮನೆ ಅಂಗಳ ನೋಡು, ಮನೆ ಒಡ್ತೀನಿ ನೋಡು ಅಂತಾರಲ್ಲ, ಹಾಗಾಗಿ ಮನೆ ಮುಂದೆ ಎಷ್ಟು ನೀಟಾಗಿ ಇಟ್ಕೊಂಡಿರ್ತಾರೆ, ಹಾಗೆಯೇ ಎಷ್ಟು ಚೆನ್ನಾಗಿ ರಂಗೋಲಿನ ಹಾಕಿರ್ತಾರೆ ಅನ್ನೋದನ್ನು ಅದರಲ್ಲೇ ಅವರು ಡಿಸೈಡ್ ಮಾಡ್ತಾರೆ. ಸೊ ಅದನ್ನು ನೋಡಿ ಅಲ್ಲೇ ಖುಷಿ ಪಡ್ತಾರೆ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಆದಷ್ಟು ಮನೆ ಮುಂದೆ ರಂಗೋಲಿನ ಹಾಕಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಸೊ ಈಗಿನ ಕಾಲದಲ್ಲೆಲ್ಲ ನಮಗೆ ಸಗಣಿ ಸಾರಿಸಿ ಮನೆ ಮುಂದೆ ರಂಗೋಲಿ ಹಾಕೋ ಅನುಕೂಲ ಇಲ್ಲ. ಹಳ್ಳಿ ಕಡೆ ಮಾತ್ರ ಇದೆ, ಸಿಟಿ ಕಡೆ ಸಗಣಿ ತುಂಬ ಜನಕ್ಕೆ ಸಿಗೋದಿಲ್ಲ. ಹಾಗಾಗಿ ಅರ್ಶಿಣದ ನೀರನ್ನು ಸ್ವಲ್ಪ ಹಾಕಿಬಿಟ್ಟು ಆಮೇಲೆ ಅದರ ಮೇಲೆ ರಂಗೋಲಿನ ಹಾಕ್ತಾರೆ. ಸೊ ಇದು ಕೂಡ ತುಂಬಾ ಒಳ್ಳೆಯದು. ಇನ್ ಕೇಸ್ ಸಗಣಿ ಸಿಕ್ತು ಅಂದರೆ ಇವಾಗೆಲ್ಲ ಕಾಂಕ್ರೀಟು ಮತ್ತು ಎಲ್ಲ ಟಾರೆಲ್ಲನೂ ಹಾಕಿರ್ತಾರೆ ಮನೆ ಮುಂದೆ. ಕೆಲವರು ಇವಾಗೂ ಕೂಡ ಆ ಪದ್ಧತಿನ ಮಾಡ್ತಾರೆ. ಅಟ್ಲೀಸ್ಟು ಶುಕ್ರವಾರ ಟೈಮು ಸಗಣಿ ಎಲ್ಲಾದ್ರು ಸಿಕ್ಕರೆ ತೊಗೊಂಬಂದು ಅದರಿಂದ ರಂಗೋಲಿಗಳನ್ನ ಅಂದರೆ ಅದರಿಂದ ಸಗಣಿನ ಸಾರಿಸ್ಬಿಟ್ಟು ಆಮೇಲೆ ರಂಗೋಲಿನ ಹಾಕ್ತಾರೆ. ಇನ್ನು ಕೆಲವರು ಹಾಕೋದಿಲ್ಲ, ಹಾಗೆಯೇ ಸ್ವಲ್ಪ ಅರಿಶಿನ ನೀರನ್ನು ಚಿಮುಕಿಸ್ಕೊಂಡು ಅದರಿಂದ ಕೂಡ ರಂಗೋಲಿನ ಹಾಕ್ತಾರೆ. ಓಂ ಮತ್ತು ಸ್ವಸ್ತಿಕ್ ಚಿಹ್ನೆನ ನೆಲದ ಮೇಲೆ ಬರೆದಾಗ ಆ ರಂಗೋಲಿನ ಯಾರೂ ಕೂಡ ತುಳಿಬಾರ್ದು. ಸೊ ದೇವ್ರ ಮನೆಯಲ್ಲಿ ಮಾತ್ರ ಅದೇ ಈ ಒಂದು ರಂಗೋಲಿನ ಹಾಕಿದ್ರೆ ಒಳ್ಳೆಯದು. ಸೊ ಎಲ್ಲಂದರೆ ಅಲ್ಲಿ ಯಾವುದಾದ್ರೆ ಅದು ರಂಗೋಲಿಗಳನ್ನ ಹಾಕಬಾರ್ದು. ಸೊ ಓಂ ಮತ್ತು ಸ್ವಸ್ತಿಕ್ಕು ಮತ್ತು ಈ ಒಂದು ಶಂಖ ಚಕ್ರ ಇರೋವಂಥದ್ದು ಇವೆಲ್ಲನೂ ಬಾಗಿಲು ಹೊಸ್ಲು ಮೇಲೆ ಹಾಕೋದು, ಸೊ ಬಾಗಿಲು ಮುಂದ್ಗಡೆ ಹಾಕೋದು, ಎಲ್ಲರೂ ತುಳಿದಾಡೋಂಥ ಜಾಗದಲ್ಲಿ ಹಾಕೋದು, ಇವೆಲ್ಲನೂ ಹಾಕಬಾರ್ದು. ಹಾಗೆ ಅಷ್ಟದಳ ಪದ್ಮ ರಂಗೋಲಿ ಕೂಡ ಅಷ್ಟೇ, ಬಾಗಿಲಲ್ಲಿ ಎಲ್ಲರೂ ಓಡೋ ಕ ಓಡಾಡೋ ಕಡೆ ಹಾಕಬಾರ್ದು. ಇವೆಲ್ಲನೂ ದೇವ್ರ ಮನೇಲೇ ಹಾಕಬೇಕಾಗುತ್ತೆ. ಹಾಗೆಯೇ ಬಾಗಿಲ ಮೇಲೆ ಓಂ ಮತ್ತು ಸ್ವಸ್ತಿಕ್ ಚಿಹ್ನೆನ ಬರೆದ್ರೆ ತುಂಬಾ ಒಳ್ಳೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು.
ಯಾರೆಲ್ಲ ಬರೆದಿಲ್ಲ ಇವತ್ತೇ ಬಾಗಿಲ ಮೇಲೆ ಓಂ ಮತ್ತು ಸ್ವಸ್ತಿಕ್ ಚಿಹ್ನೆನ ಬಿಡಿಸ್ಬಿಡಿ. ಗಂಧ ಮತ್ತು ಅರಿಶಿನ ತಗೊಂಡು ಅದರಲ್ಲಿ ಓಂ ಮತ್ತು ಸ್ವಸ್ತಿಕ್ ಚಿಹ್ನೆ ಏನು ಬರುತ್ತೆ ಅದನ್ನು ಬಿಡಿಸಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಸೊ ಮನೆ ಮುಂದೆನೂ ಅಷ್ಟೇ ಯಾವುದಂದ್ರೆ ಆ ರಂಗೋಲಿನ ಬಿಡಬಾರ್ದು. ಅಕ್ಕಿ ಹಿಟ್ಟಿಂದ ರಂಗೋಲಿ ಬರೆದ್ರೆ ಆ ಹಿಟ್ಟನ್ನು ತಿನ್ನೋದಕ್ಕೆ ಪಕ್ಷಿಗಳು ಬರ್ತವೆ. ಸೊ ಹಾಗಾಗಿ ನೀವು ಬರೆದ ರಂಗೋಲಿ ಪಕ್ಷಿಗಳು ಸ್ಪರ್ಶ ಮಾಡಿದ್ರೆ ಅದ್ರ ಮೇಲೆ ಕುಳಿತರೆ ಮನೆಯಲ್ಲಿರೋಂಥ ಎಷ್ಟೋ ದೋಷಗಳು ದೂರ ಆಗಿ ನಮ್ಮ ಮನೆಗೆ ಅದೃಷ್ಟ ಬರುತ್ತೆ. ಹಾಗೆಯೇ ತುಳಸಿ ಕಟ್ಟೆ ಮುಂದೆ ವಾರಕ್ಕೆ ಎರಡು ಬಾರಿ ಆದರೂ ರಂಗೋಲಿಗಳನ್ನ ಹಾಕಿ ತುಳಸಿ ಸುತ್ತಗಳನ್ನ ತುಳಸಿ ಸುತ್ತ ದೀಪಗಳನ್ನ ಬೆಳೆಸಿದ್ರೆ ಮನೆಗೆ ಸಕಲ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಮಹಾಲಕ್ಷ್ಮಿ ಮತ್ತು ಮಹಾವಿಷ್ಣು ಹಾಗೂ ತುಳಸಿ ಮಾತೆ ಅನುಗ್ರಹ ನಮ್ಮ ಮನೆಗೆ ಪರಿಪೂರ್ಣವಾಗಿ ಸಿಗುತ್ತೆ. ಮನೇಲೇನಾದರೂ ಹಣಕಾಸಿನ ಸಮಸ್ಯೆ ದೂರ ಆಗಬೇಕು, ರಂಗೋಲಿ ಮೇಲೆ ಅಥವಾ ರಂಗೋಲಿ ಸುತ್ತ ಎರಡೆರಡು ಅಡ್ಡಗೆರೆಗಳನ್ನ ಬರೀಬೇಕು. ಒಂದು ಬಾರಿ ರಂಗೋಲಿ ಬರೀ ಅದಕ್ಕೆ ಶುರು ಮಾಡಿದ್ಮೇಲೆ ಅರ್ಧಕ್ಕೆ ನಿಲ್ಲಿಸಬಾರ್ದು. ಸೊ ಮಾನಸಿಕ ನೆಮ್ಮದಿಗೆ ದೇವರ ಅನುಗ್ರಹಕ್ಕೆ ನೀವು ಮಾಡೋಂಥ ಪೂಜೆಗೆ ಫಲ ಸಿಗಬೇಕು ಅಂದರೆ ಆಗಾಗ ಮನೆ ಸಮೀಪ ಮನೆ ಹತ್ರ ಇರೋವಂಥ ದೇವಸ್ಥಾನಗಳಿಗೆ ಹೋಗಿ ರಂಗೋಲಿನ ನಿಮ್ಮ ಕೈಯಿಂದ ಬಿಡಿಸಿ ದೇವರ ದರ್ಶನ ಮಾಡಿ ಬರೋದ್ರಿಂದ ಎಷ್ಟೋ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ. ಕಷ್ಟಕಾಲದಲ್ಲಿ ದೇವರ ಅನುಗ್ರಹ ನಮ್ಮೊಂದಿಗೆ ಸಿಗುತ್ತೆ. ದೇವಸ್ಥಾನಗಳಲ್ಲಿ ದೇವಾನು ದೇವತೆಗಳು ಸಂಚರಿಸ್ತಾ ಇರ್ತಾರೆ. ಇದರಿಂದ ನಮ್ಮ ಕುಟುಂಬದವ್ರಿಗೆ ಆಯಸ್ಸು ವೃದ್ಧಿ ಆಗುತ್ತೆ. ಶುಕ್ರವಾರ ದಿನ ಮನೆ ಮುಂದೆ ಬರೆಯುವಂಥ ರಂಗೋಲಿ ಮಧ್ಯಭಾಗದಲ್ಲಿ ಮಹಾಲಕ್ಷ್ಮಿಯ ದೇವಿ ಪಾದ ಗುರುತು ಬರುತ್ತಲ್ಲ, ಸೊ ಅದನ್ನು ಬಿಡಿಸಿದ್ರೆ ತುಂಬಾ ಒಳ್ಳೆಯದು. ಸೊ ಆಗ ಮಹಾಲಕ್ಷ್ಮೀ ದೇವಿ ಮನೆಗೆ ಪ್ರವೇಶ ಮಾಡ್ತಾರೆ ಅಂತ ಹೇಳ್ತಾರೆ. ರಂಗೋಲಿ ಬಿಡಿಸ್ಬೇಕಾದ್ರೆ ಆದಷ್ಟು ಯಾರ ಜೊತೆನೂ ಮಾತಾಡದೆ ಮೌನವಾಗಿ ಆ ರಂಗೋಲಿನ ಬಿಡಿಸಿದ್ರೆ ಅದು ರಂಗೋಲಿಯ ಶಕ್ತಿ ಹೆಚ್ಚಾಗುತ್ತೆ. ಪ್ರತಿದಿನ ಕಳಶ ಇಟ್ಟು ಪೂಜೆ ಮಾಡೋ ಪದ್ಧತಿ ಇದ್ದವರು ಕಳಶದ ಕೆಳಗಡೆ ಅಥವಾ ಕಳಶ ಇಡೋ ಮಣೆ ಮೇಲೆ ಚಿಕ್ಕದಾಗಿ ರಂಗೋಲಿನ ಬರಿಬೇಕು. ಅದು ಅಷ್ಟದಳ ಪದ್ಮ ರಂಗೋಲಿ ಬರಿಬೇಕು. ರಂಗೋಲಿ ಕೇವಲ ನೆಲದ ಮೇಲೆ ಬಿಡಿಸುವ ಚಿತ್ರ ಅಲ್ಲ, ಅದೊಂದು ಶಕ್ತಿ ಇರೋವಂಥ ಒಂದು ಚಿತ್ರ ಅಂತಲೇ ಹೇಳ್ಬೋದು. ಆಗಿನ ಕಾಲದಲ್ಲಿ ಋಷಿ ಮುನಿಗಳು, ಸಾಧು ಸಂತರು ರಂಗೋಲಿ ಇಲ್ಲದೆ ಮನೆಗೆ ಪ್ರವೇಶ ಮಾಡ್ತಾ ಇರಲಿಲ್ಲ. ಆ ಮನೆಯಿಂದ ಏನನ್ನು ಕೂಡ ಪಡೀತಾ ಇರಲಿಲ್ಲ. ರಂಗೋಲಿ ಇಲ್ಲದ ಮನೆ ಏನೋ ಅಶುಭ ಜರುಗುತ್ತೆ ಅಂತ ಅರ್ಥ. ಮನೆಯಲ್ಲಿ ಯಾರಾದರೂ ತೀರ್ಕೊಂಡಾಗ ರಂಗೋಲಿ ಹಾಕಬಾರ್ದು. ಶ್ರಾದ್ದ ಇತ್ಯಾ ಪಿತೃ ಕಾರ್ಯಗಳೇನಾದರೂ ಇರೋಂಥ ದಿನಗಳಲ್ಲಿ ಕೂಡ ಮನೆ ಮುಂದೆ ರಂಗೋಲಿ ಬಿಡಿಸ್ಬಾರ್ದು. ರಂಗೋಲಿಯಿಂದ ದೇವರ ಅನುಗ್ರಹ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಆದಷ್ಟು ರಂಗೋಲಿನ ಮನೆ ಮುಂದೆ ಹಾಕೋದಕ್ಕೆ ಟ್ರೈ ಮಾಡಿ. ಸೊ ಇದರಿಂದ ದೇವಾನು ದೇವತೆಗಳ ಅನುಗ್ರಹ ನಮಗೆ ಸಿಗತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವಿಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care. Bye.